ನೀ ಕೈ ಬಿಡು.
ಇಲ್ಲಿ ಬಾ, ಇಲ್ಲಿ ಮಾಡು, ಇಲ್ಲಿ ಮಾಡು ದೈವಿಕ. ದೈವಿಕ ಇಲ್ಲಿ.
ಅಲ್ಲಿ ಅಲ್ಲಿ ಅಕ್ಕ ಮಾಡ್ತಾಳೆ.
ಬಾ ಬಾ. ಹ್ಞೂ ಅಂಬ.
ಮಾಡಮ್ಮ ನೀನು.
ಮಾಡು ದೈವಿಕ.
ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to another vlog. Friends, ಇವತ್ತು ಸಂಡೇ ಆಗಿದ್ದರಿಂದ ನಾನು ಎದ್ದೇಳೋದು ತುಂಬಾ ನಿಧಾನ ಆಯಿತು. ಯಾಕಂದರೆ ಡೈಲಿ ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡಿರ್ತೀವ. ಅಟ್ಲೀಸ್ಟ್ ಸಂಡೇ ಒಂದು ದಿವಸ ನಿಧಾನ ಎದ್ದೇಳೋಣ ಅಂತ. ಯಾಕಂದರೆ ನಾನು ಶಾಪಿಗೆ ಹೋಗಲ್ಲ, ಜೊತೆಗೆ ನಮ್ಮ ಮನೆಯವ್ರಿಗೇನಾದರೂ ವರ್ಕ್ ಇದ್ದರೆ ಮಾತ್ರ ಅವ್ರು ಶಾಪಿಗೆ ಹೋಗ್ತಾರೆ, ಇಲ್ಲಾಂದರೆ ಅವತ್ತು ಕೂಡ ನಿಧಾನ ಹೋಗ್ತಾರೆ. ಜೊತೆಗೆ ಮಕ್ಕಳಿಗೂ ಸ್ಕೂಲ್ ರಜೆ ಇರುತ್ತೆ. ಸೊ ಹಾಗಾಗಿ ಅವತ್ತಿನ ದಿನದ ಕೆಲಸಗಳೆಲ್ಲ ಸ್ವಲ್ಪ ಡಿಲೇ ಆಗಿ ಹೋಗ್ಬಿಡತ್ತೆ. Means seven thirty eight o'clock ಅಷ್ಟರೊಳಗೆ ಎದ್ದು ಫಸ್ಟ್ ಕಾಫಿ, ಟೀ, ನೀರು, ಬಿಸಿ ನೀರು ಈ ಥರದ್ದೆಲ್ಲ ಕುಡ್ದು ಅದಾದ ನಂತರ ಬೇರೆ ಮನೆ ಕೆಲಸಗಳನ್ನ ಶುರು ಮಾಡ್ಕೊಳ್ಳೋದು. ಸೊ ದಿನಾ ಮಾಡೋ ಕೆಲಸನೇ ಮಾಡೋದಕ್ಕೆ ಬೋರ್ ಆಗತ್ತೆ. ಯಾಕಂದರೆ ಈಗ ಎಲ್ಲ ಕೆಲಸಕ್ಕೂ ರಜೆ ಅಂತ ಇರುತ್ತೆ, ಆದರೆ ಮನೇಲಿ ಹೆಣ್ಮಕ್ಳಿಗೆ ಮಾಡುವಂಥ ಕೆಲವೊಂದು ಫಿಕ್ಸ್ಡ್ ಕೆಲಸಗಳಿಗೆ ರಜೆ ಅನ್ನೋದೇ ಇರೋಲ್ಲ. ಸಂಡೇ ಅಂದ ತಕ್ಷಣ ತಿಂಡಿ ತಿಂದೇ ಇರೋಕ್ಕಾಗಲ್ಲ, ಕಸ ಹೊಡಿದೇ ಇರೋಕ್ಕಾಗಲ್ಲ, ಮಾಡ್ತೀವಿ, ಬಟ್ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅನ್ನೋ ಥರ ಸೋಂಬೇರಿತನ ಬಂದ್ಬಿಡತ್ತೆ. ಸೊ ಎಲ್ಲರಿಗೂ ಇದೇ ಥರ ಆಗುತ್ತಾ ಅಥವಾ ನಮಗೆ ಈಗ ಆಗುತ್ತಾ ಅಂತ ಗೊತ್ತಿಲ್ಲ. ಸೊ ನೀವು ಕೂಡ ಇದೇ ಥರ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಹೆಣ್ಮಕ್ಳಿಗೆ ಏನೇನೋ ಸ್ಟ್ರೆಸ್ ಫೀಲ್ ಆಗ್ತಾ ಇರುತ್ತೆ. ಮೀನ್ಸ್ ಮಕ್ಕಳನ್ನ ನೋಡ್ಕೊಳೋದಂತೂ ಇನ್ನಿದ್ದು ಕಷ್ಟ ಅಂತ ಹೇಳ್ಬೋದು. ನಾನು ಪ್ರತಿಯೊಂದು ವ್ಲಾಗಲ್ಲೇ ಹೇಳ್ತಾನೆ ಇರ್ತೀನಿ ಕಷ್ಟ ಕಷ್ಟ ಅಂತ. ಅದು ನಾನು ಮಾತ್ರ ಅಲ್ಲ, ಪ್ರತಿಯೊಬ್ಬ ತಾಯಂದಿರು ಪೇರೆಂಟ್ಸ್ಗಳಿಗೆ ಇದೇ ಥರನೇ ಅಂತ ಅನಿಸುತ್ತೆ. ಯಾಕಂದರೆ ಮನೆ ಕೆಲಸಗಳ ಜೊತೆಗೆ ಮಕ್ಕಳು ಹೇಳಿದ ಮಾತು ಕೇಳಿಬಿಟ್ರೆ ಅದರಷ್ಟು ಖುಷಿ ಯಾವುದೂ ಇರಲ್ಲ. ನಾವು ಏನು ಹೇಳ್ತೀವೋ ಅದಕ್ಕೆ ಅಪೋಸಿಟ್ ಮಾತಾಡ್ತಾನೆ ಇರ್ತಾರಲ್ಲ, ಸೊ ಅಲ್ಲಿ ಅರ್ಧ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಸೊ ಆ ಟೈಮಿಂಗ್ಸಲ್ಲಿ ನಮಗೆ ಬೇರೆ ಮನೆ ಕೆಲಸಗಳಾಗತ್ತೆ ಅಂತ ಫೀಲ್ ಆಗುತ್ತೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಸ್ವಲ್ಪ ಟಿ ವಿ ಹಾಕಿಬಿಟ್ಟು ರೈಮ್ಸ್ ಹಾಕಿ ಕೊಟ್ಬಿಡ್ತೀನಿ, ಕೂತ್ಕೊಂಡು ನೋಡ್ತಾ ಇರ್ತಾರೆ. ಅಟ್ಲೀಸ್ಟ್ ಒಂದು ನೈನ್ ನೈನ್ ತರ್ಟಿವರೆಗೂ ನಮ್ಮದು ಮಾರ್ನಿಂಗ್ ಡೇ ವರ್ಕ್ ಕೆಲಸಗಳೇನಿರುತ್ತೆ ಅದನ್ನು ಬೇಗ ಬೇಗ ಮುಗಿಸ್ಕೊಳ್ಳೋಕ್ಕೆ ನನಗೆ ಈಸಿ ಆಗುತ್ತೆ ಅಂತ. ಇಲ್ಲಾಂದರೆ ಬಂದು ಹಿಂದೆನೇ ಅಂಟ್ಕೊಂಡ್ಬಿಡ್ತಾರೆ, ಕೆಲಸಗಳೇ ಆಗಲ್ಲ. ಮತ್ತೇನಾದರೂ ನಾವು ಟೀ ಸೋಸ್ ಇಟ್ಟಿರ್ತೀವಿ, ಹಿಂದೆನೇ ಬಂದು ಎಳ್ಕೊಂಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಪಾಪು ಚಿಕ್ಕೋನಿದ್ದ, ಇನ್ನೂ ಒನ್ ಇಯರ್ ಕಂಪ್ಲೀಟ್ ಆಗಿತ್ತೋ ಇಲ್ಲೋ ಏನೋ ಅನಿಸುತ್ತೆ. ಟೀ ಸೋಸ್ಬಿಟ್ಟು ನಾನು ಟೀ ಫಿಲ್ಟರ್ನ ತೊಳಿತಾ ಇದ್ದೀನಿ. ಅಷ್ಟರೊಳಗೆ ಬಂದು ಲೋಟ ಎಳ್ಕೊಂಡು ಮೈ ಮೇಲೆ ಕಾಫಿ ಎಲ್ಲ ಚೆಲ್ಕೊಂಬಿಟ್ಟಿದ್ದ. ನನಗೆ ಆವತ್ತಿಂದ ಒಂಥರ ಭಯ ಶುರು ಆಗಿಬಿಟ್ಟಿದೆ. ಮೀನ್ಸ್ ನಾವೇನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಸಾರು ಬಿಸಿಗೆ ಮಾಡಿದ್ದನ್ನು ಇಟ್ಟಿರ್ತೀವಿ, ಹಾಗೆ ರೈಸ್ ಮಾಡಿದ ಕುಕ್ಕರ್ನ ಇಳಿಸ್ಬಿಟ್ಟಿರ್ತೀವಿ. ಬಂದು ಮುಟ್ಬಿಟ್ರೆ ಅಂತ ಅಂದರೆ ಅವ್ನು ಮುಟ್ಟೋಕ್ಕಾಗೋದಿಲ್ಲ, ಆದರೂ ಕಾಲನ್ನ ಎತ್ಬಿಟ್ಟು ಬಂದು ಕುಕ್ಕರ್ನ ಮುಟ್ಟೋದು, ಸ್ಟವ್ ಮುಟ್ಟೋದು, ಆಮೇಲೆ ಸ್ಟವ್ ಆನ್ ಮಾಡೋ ಥರ ಹೋಗಿ ಲೈಟ್ರ್ ತೊಗೊಂಡು ಆನ್ ಮಾಡೋದು, ಈ ಥರ ಎಲ್ಲ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಭಯ ಅನಿಸುತ್ತೆ. ಇವತ್ತು ಬೆಳಗ್ಗೆ ಒಂದು seven thirty eight o'clock ಅಷ್ಟರೊಳಗೆ ಹಸು ಬಂದಿತ್ತು ಮನೆ ಮುಂದೆ. ಅದು ಯಾವತ್ತೂ ಇಷ್ಟು ಬೇಗ ಬರ್ತಾ ಇರಲಿಲ್ಲ, ಯಾಕೋ ಬೇಗ ಬಂದುಬಿಟ್ಟಿತ್ತಲ್ಲ. ಹಾಗಾಗಿ ಅಂಗನವಾಡಿಯಿಂದ ಫುಡ್ ಕೊಡ್ತಾರಲ್ಲ, ಪ್ಯಾಕೆಟ್ಸು ತುಂಬಾ ದೊಡ್ಡದಿರತ್ತೆ, ಪಾಪು ಅಷ್ಟೊಂದೆಲ್ಲ ತಿನ್ನಲ್ಲ, ಹಂಗಾಗಿ ನಾನು ಹಸುಗಳಿಗೆ ಕೊಟ್ಬಿಡ್ತೀನಿ. ಅದು ಮುಗ್ದೇ ಇರಲ್ಲ, ಅಷ್ಟರೊಳಗಾಗಲೇ ಮತ್ತೆ ಕೊಡ್ತಾರೆ ಅಂಗನವಾಡಿಯಲ್ಲಿ ಮಾಲ್ಟ್ ಪೌಡರು. ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಹಸುಗಳಿಗಾದರೂ ಕೊಟ್ಟರೆ ತಿನ್ಕೋತವೆ ಅಂತ ಹೇಳ್ಬಿಟ್ಟು ಈ ಥರ ಮಾಡೋದು. ಇಲ್ಲಾಂದರೆ ನಾವು ಹಾಲು ತೊಗೋತೀವಲ್ಲ, ಅವ್ರ ಮನೇಲಿ ಹಸುಗಳಿದೆ, ಅವ್ರಿಗೆ ಕೊಟ್ಬಿಡ್ತೀವಿ. ಒಳಗಡೆ ಎಲ್ಲ ಕಸ ಹೊಡೆದಾಯಿತು. ನಂತರ ನಾನು ಹೊರ್ಗಡೆ ಕಸ ಹೊಡೆದು ನೀರು ಹಾಕೋಣ ಅಂತ ಬಂದೆ. ಯೂಶ್ವಲಿ ನಮ್ಮ ಮನೇಲಿ ನಮ್ಮ ಮನೆಯವರೇ ಇದನ್ನು ಮಾಡಿಕೊಡ್ತಾರೆ, ಹೊರ್ಗಡೆ ನೀರು ಹಾಕೋದು ಎಲ್ಲ. ನಮ್ಮದು ಮನೆ ಮುಂದೆ ಪೋರ್ಟಿಕೋ ಸ್ವಲ್ಪ ತುಂಬ ದೊಡ್ಡದಿದೆ, ಸೊ ಹಾಗಾಗಿ ಒರೆಸಿದ್ರೆ ಸಾಕಾಗಲ್ಲ, ಡೈಲಿ ನೀರು ಹಾಕಲೇಬೇಕಾಗತ್ತೆ. ಸೊ ಗಮ್ಯಾನು ಇವತ್ತು ಮನೇಲಿ ಇದ್ದಿದ್ದರಿಂದ ಅವಳ ಹತ್ರನೇ ನೀರು ಹಾಕಿಸ್ತಾ ಇದ್ದೆ ಪಾಟ್ಗಳಿಗೆಲ್ಲ. ಮನೆ ಮುಂದೆ ತುಂಬಾ ಹಸಿರಿರುವಂಥ ಗಿಡಗಳನ್ನ ಬೆಳೆಸಿದ್ರೆ ತುಂಬಾ ನಮಗೆ ಒಳ್ಳೆ ಫ್ರೆಶ್ ಆಕ್ಸಿಜನ್ ಸಿಗುತ್ತೆ, ಜೊತೆಗೆ ಏನೋ ಒಂಥರ ಮೈಂಡ್ ಫ್ರೀ ಆಗುತ್ತೆ. ಜೊತೆಗೆ ನಮಗೇನಾದರೂ ಸ್ಟ್ರೆಸ್ ಫೀಲ್ ಆದಾಗ ಕೂತ್ಕೊಂಡು ನಾವು ಹಸಿರು ಗಿಡಗಳನ್ನ ನೋಡ್ತಾ ಇದ್ದರೆ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಆದಷ್ಟು ಮನೆ ಮುಂದೆ ಹಚ್ಚ ಹಸಿರಿರುವಂಥ ಗಿಡಗಳನ್ನ ಬೆಳೆಸೋದಕ್ಕೆ ಸಾಧ್ಯ ಆದಷ್ಟು ಟ್ರೈ ಮಾಡಬೇಕು. ಸೊ ನಂತರ ನಾನು ನೀರೆಲ್ಲ ಹಾಕ್ತಾಯಿದ್ದೆ. ಗಮ್ಯ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನೀರೆಲ್ಲ ಹಾಕಿದ್ಮೇಲೆ ಅವಳು ಕಡ್ಡಿ ಪರ್ಕೆಲಿ ಎಲ್ಲ ಗುಡಿಸ್ಕೊಟ್ಲು. ಸೊ ನೆಲ್ ಹೆಲ್ಪ್ ಮಾಡ್ತಾಳೆ ಇಲ್ಲ ಅಂತಲ್ಲ, ಬಟ್ ಏನಂದರೆ ಇನ್ನೂ ಚಿಕ್ಕವಳಲ್ವಾ, ಹಾಗಾಗಿ ನಾನೇನು ಕೆಲಸ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಆದರೂ ಮಕ್ಕಳು ಇಷ್ಟು ಸಣ್ಣವರಿದ್ದಾಗಲೇ ಕೆಲವೊಂದನ್ನು ಹೇಳಿಕೊಟ್ರೆ ನಮಗೆ ಸ್ವಲ್ಪ ಫ್ರೀ ಆಗತ್ತೆ ಅಂತ ಹೇಳ್ಬೋದು. ನಮಗೆ ಇತ್ತೀಚೆಗೆ ಫ್ಯಾಟ್ ಇನ್ಕ್ರೀಸ್ ಆಗ್ತಾಯಿದೆ, ಹಾಗೆ ಓವರ್ ವೆಯ್ಟ್ ಆಗ್ತಾಯಿದ್ದೀವಿ ಅಂತ ಅಂದರೆ ರೀಸನ್ ಬಂದು ನಾವು ತೊಗೊಳ್ಳುವಂಥ ಫುಡ್ಡು ಅಂತ ಅಲ್ಲ, ಯಾಕಂದರೆ ಇವಾಗಿನ ಅಪ್ಡೇಟಿಂಗ್ ಕೆಲಸಗಳಂತ ಹೇಳ್ಬೋದು. ಎಕ್ಸಾಂಪಲಾಗಿ ಮೊದಲೆಲ್ಲ ಕುತ್ಕೊಂಡು ಬಟ್ಟೆ ಒಗೆಯೋರು one hour one and half hour ಇಡೀ ಮನೆ ಮಂದಿದು ಫುಲ್ ಬಟ್ಟೆ ಒಗೆಯೋರು. ಇವಾಗ ಬಟ್ಟೆ ಎಲ್ಲಿ ಒಗೆಯೋದಿದೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಬಟ್ಟೆ ಕ್ಲೀನ್ ಆಗುತ್ತೆ. ನಂತರ ನಾವು ಕಸ ಕಸ ಹೊಡೆಯೋದಕ್ಕೆ ನೀಟಾಗಿ ಬಗ್ಗಿ ನೀಟಾಗಿ ಕಸ ಹೊಡ್ಕೋತಾ ಇದ್ವಿ, ಬಗ್ಬಿಟ್ಟು ನೆಲ ಒರೆಸ್ತಾ ಇದ್ವಿ, ಕೂತ್ಕೊಂಡು ತೆವಳ್ಕೊಂಡು ನೆಲ ಒರೆಸೋರು ಅವಾಗೆಲ್ಲ ಬಟ್ಟೆನ ಚೆನ್ನಾಗಿ ಹಿಂಡ್ಕೊಂಡು. ಇವಾಗ ನಿಂತ್ಕೊಂಡೆ ನೆಲ ಒರೆಸ್ಕೋತೀವಿ. ಅದೇ ರೀತಿ ಒಂದು ಪ್ರತಿಯೊಂದು ಕೆಲಸಕ್ಕೂ ಕೂಡ ನಾವು ನಿಂತ್ಕೊಂಡೇ ಮಾಡೋ ಅಂಥದ್ದಾಗಿದೆ. ಈಗ ಇವನ್ ಒಂದು ಅಡುಗೆ ಮನೇಲಾದರೂ ಅಷ್ಟೇ, ಅವಾಗೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವಾಗ ಕೂತ್ಕೊಂಡು ಚಪಾತಿ ರೊಟ್ಟಿಗಳು ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಖಾರ ಕೂಡ ಅಷ್ಟೇ ಕಲ್ಲಲ್ಲಿ ಅರೆದ್ಬಿಟ್ಟು ಅಡುಗೆನ ಮಾಡ್ಕೊಳ್ಳೋರು. ಸೊ ಖಾರನ ಕಲ್ಲಲ್ಲಿ ಹರಿಯೋದು ಅಂತ ಹೇಳಿದ್ರೆ ಒಂದು ಫಿಫ್ಟೀನ್ ಮಿನಿಟ್ಸು ಕುತ್ಕೊಂಡು ಕೈಗೂ ಎಕ್ಸಸೈಸ್ ಆಗ್ತಾಯಿತ್ತು, ಹಾಗೆ ಇಡೀ ಬಾಡಿಗೂ ಕೂಡ ಎಕ್ಸಸೈಸ್ ಆಗ್ತಾಯಿತ್ತು. ಸೊ ಈಗ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಹೋಗಿ ಗರ್ರಂತ ಮಿಕ್ಸಿಯಲ್ಲಿ ತಿರ್ಕೊಂಡ್ಬಿಟ್ರೆ ಖಾರನೇ ರೆಡಿ ಆಯಿತು. ಸೊ ಈ ಥರ ಸಿಚುವೇಶನ್ ಇದ್ದಾಗ ಎಂಥವ್ರಿಗೂ ಕೂಡ ಬಾಡಿ ಇನ್ಕ್ರೀಸ್ ಆಗೇ ಆಗತ್ತೆ, ಓವರ್ ವೇಟ್ ಆಗೇ ಆಗ್ತಾರೆ. ಸೊ ನನ್ನ ವಿಚಾರಕ್ಕೆ ಬಂದಾಗ ನಾನು ಪಾಪುಗೆ ಫೀಡಿಂಗ್ ಮಾಡ್ತಾ ಇದ್ದಿದ್ದರಿಂದ ವೆಯ್ಟ್ ಸ್ವಲ್ಪ ಕಡಿಮೆನೇ ಇತ್ತೆ. ಬಟ್ ಈಗ ಪಾಪು ಸ್ಟಾ ಫೀಡಿಂಗ್ ಸ್ಟಾಪ್ ಮಾಡಿರೋದ್ರಿಂದ ವೆಯ್ಟ್ ಗೇನ್ ಆಗ್ತಾನೇ ಇದ್ದೀನಿ. ಸೊ ಹಾಗಾಗಿ ಇತ್ತೀಚೆಗಂತೂ ಫುಡ್ಡಲ್ಲಿ ತುಂಬಾ ಲಿಮಿಟ್ ಮಾಡಿಬಿಟ್ಟಿದ್ದೀನಿ. ಮೀನ್ಸ್ ಒನ್ ಟೈಮ್ ಊಟ ಮಾಡೋದನ್ನು ಟೂ ಟೈಮ್ ಮಾಡ್ಕೊಳ್ಳೋದು, ಈ ರೀತಿ. ರೈಸ್ ಕ್ವಾಂಟಿಟಿ ಕೂಡ ಕಡಿಮೆ ಮಾಡಿದ್ದೀನಿ. ಅದರ ಜೊತೆಗೆ ವೆಜಿಟೇಬಲ್ಸು ಮತ್ತು ಹಣ್ಣು ಹಂಪ್ಲುಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬಂದು ಜೀರಾ ವಾಟರ್ನ ಕುಡಿತೀನಿ, ಜೊತೆಗೆ ರಾತ್ರಿ ಊಟ ಆದಮೇಲೂ ಕೂಡ ಜೀರಾ ವಾಟರ್ನ ಕುಡಿತೀನಿ. ಜೊತೆಗೆ ಮಧ್ಯ ಮಧ್ಯ ಹೊಟ್ಟೆ ಹಸಿವು ಅನ್ನಿಸ್ದಾಗ ಕೆಲವೊಂದು ಫ್ರೂಟ್ಸು ಈ ಥರದ್ದನ್ನು ತಿನ್ಕೋತಾ ಇದ್ದೀನಿ. ನೋಡೋಣ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ನನಗೆ ಯಾವ ಥರ ವೆಯ್ಟ್ ಡಿಕ್ರೀಸ್ ಆಗತ್ತೆ ಅಂತ ಹೇಳಿಬಿಟ್ಟು ಅಂತ ಹೇಳಿಬಿಟ್ಟು ಈ ಥರ ಶುರು ಮಾಡ್ಕೊಂಡಿದ್ದೀನಿ. ನಾದಿನಿಯವರು ಊರಿಂದ ಬಂದಿದ್ದರು ಇವತ್ತು ನಮ್ಮ ಕಾಳಿಕಾ ಸೊಸೈಟಿಯಲ್ಲಿ ಎಲೆಕ್ಷನ್ ಇದ್ದಿದ್ದರಿಂದ ಅವ್ರದ್ದು ಕೂಡ ಓಟಿತ್ತು, ಹಾಗಾಗಿ ಬಂದಿದ್ದರು. ಅತ್ತೆಯವ್ರದ್ದು ಬರ್ಡೇ ಇತ್ತಲ್ಲ ಮೂರನೇ ತಾರೀಕು, ಸೊ ಅವರು ಅತ್ತೆಗೆ ಅಂತ ಹೇಳ್ಬಿಟ್ಟು ಒಂದು ಗಿಫ್ಟನ್ನ ತೊಗೊಂಬಂದಿದ್ರು. ಸೊ ಈ ಥರದ್ದು ಕಾಫಿ ಬೌಲು ತುಂಬಾ ಚೆನ್ನಾಗಿತ್ತು ಗಿಫ್ಟ್. ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಆಯಿತು ಈ ಗಿಫ್ಟು. ನನಗೆ ಅನಿಸುತ್ತೆ ಕಾಫಿನ ನಾನು ಇಂಥದ್ರಲ್ಲೇ ಕುಡಿಯೋಕ್ಕೆ ಇಷ್ಟಪಡ್ತೀನಿ, ನಾನು ತೊಗೋಬೇಕು ಅಂತ ಈ ಥರದ್ದು ಅನ್ಕೋತಾ ಇದ್ದೆ. ಸೊ ಅತ್ತೆಗೆ ಅವರು ಗಿಫ್ಟ್ ತೊಗೊಂಬಂದು ಕೊಟ್ಟಿದ್ದರು. ಸೊ ಅದರಲ್ಲೇ ಒಂದ್ಸರಿ ಯಾವಾಗಾದರೂ ಕುಡಿದ್ಬಿಟ್ಟು ಆಸೆನ ಕಳ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಈ ಥರದ್ದು ತುಂಬಾ ಇಷ್ಟ, ಕಪ್ ಆ್ಯಂಡ್ ಸಾಸರ್ ಟೈಪು. ಹಿತ್ತಾಳೆ ಕಪ್ಪು ಮತ್ತು ಸಾಸರ್ ಬಂದಿದೆ ಇದ್ರ ಜೊತೆಗೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಗಿಫ್ಟು. ಹಾಗೆ ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಮನೆಯವರು ನೈನ್ ಓ ಕ್ಲಾಕಿಗೆ ಹೋಗಿದ್ದರು. ಸೊ ಎಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಭಾವ ಅವರು ಇಬ್ಬರು ನಿಂತ್ಕೊಂಡಿದ್ರು ಈ ಎಲೆಕ್ಷನಿಗೆ ನಮ್ಮ ಕಾಳಿಕಾ ಪರಮೇಶ್ವರಿ ಸೊಸೈಟಿಯಿಂದ. ಎಲ್ಲರದ್ದು ಎಲೆಕ್ಷನ್ದು ವೋಟಿಂಗ್ ಎಲ್ಲ ಇದ್ದಿದ್ದರಿಂದ ನಾವು ಕೂಡ ಟೂ ತರ್ಟಿ ಅಷ್ಟರೊಳಗೆ ರೆಡಿಯಾಗಿ ಗಮ್ಯನ ಕರ್ಕೊಂಡು ಹೋದ್ವಿ. ನಾನು, ಅತ್ತೆ ಮತ್ತು ನಮ್ಮ ನಾದಿನಿ. ಮಾವನಿಗೆ ನಮ್ಮ ಮನೆಯವರೇ ಕರ್ಕೊಂಡೋಗಿ ಆಲ್ರೆಡಿ ಹಾಕಿಸ್ಕೊ ಬಂದಿದ್ದರು ಓಟು. ಸೊ ನೋಡಿ ಹೀಗಿದೆ ನಮ್ಮ ಸೊಸೈಟಿ ಎಲೆಕ್ಷನು.
ಮೇಡಮ್ ಅವರೇ, ಮೇಡಮ್ ಅವರೇ, ಮೂವತ್ತೆರಡು. ಮೇಡಮ್ ಅವರೇ, ಮೂವತ್ತೆರಡು.
B C M B B C M B
Society election ಅಂದರೆ ಏನೋ ಒಂಥರ ಖುಷಿ. ಮೊದಲು ಮಾಮೂಲಿ ಎಲೆಕ್ಷನ್ಸ್ ಎಲ್ಲ ಈಗ ಬ್ಯಾಲೆಟಲ್ಲಿ ಮಾಡ್ತಾರೆ. ಆದರೆ ಸೊಸೈಟಿ ಎಲೆಕ್ಷನ್ ಬಂದು ಲಿಸ್ಟಲ್ಲಿ ಸೀಲ್ ಒತ್ತೋದ್ರ ಮುಖಾಂತರ ವೋಟಿಂಗ್ ಇರುತ್ತೆ. ಅದನ್ನು ಡಬ್ಬಕ್ಕೆ ಹಾಕಿ ಬರ್ತೀವಿ. ಸೊ ಆ ಥರ ಇರುತ್ತೆ.
ಸರಿ.
ಏ, ನನಗೆ ಕ್ಯಾರೆಟ್ ಕೊಡುತ್ತೆ.
ಕೊಡೆ ಕ್ಯಾರೆಟ್ ಕೊಡೆ.
ವೋಟ್ ಹಾಕಿ ಬಂದಿದ್ದೇವೆ, ಜಯಶಾಲಿಯಾಗಿ ಬಂದಿದ್ದೇವೆ. ನಮ್ಮ ಮೊದಲನೇ ಮತ.
ಹೌದು.
ನೀನು ಯಾವ್ದಕ್ಕೆ ಹಾಕ್ದೆ?
ಇದು ಇದು ಇಲ್ಲೇ ಇಟ್ಟಿಲ್ವಾ ಕಾಕ್?
ಯಾವುದು?
ಇವೆರಡಕ್ಕೆ.
ಅವೆರಡು.
ಸ್ಕಿನ್ ನಿಂದು ತುಂಬಾ ಎಳೆದು.
ನಾನು ಕೂಡ ನಮ್ಮ ಸೊಸೈಟಿಯಲ್ಲಿ ಹನ್ನೆರಡು ಓಟ್ ಹಾಕಿ ಬಂದಿದ್ದೇನೆ. ಇವತ್ತು ರಾತ್ರಿ ರಿಸಲ್ಟ್ ಬರುತ್ತೆ, ಗೊತ್ತಾಗುತ್ತೆ.
ವೋಟಿಂಗ್ ಎಲ್ಲ ಮುಗಿಸಿ ಮನೆ ಹತ್ರ ಬಂದು ಈ ಥರ ಕೆಲವೊಂದು ವೀಡಿಯೋಸ್ನ ಮಾಡ್ಕೊಂಡ್ವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವತ್ತು ನಾನು ಬ್ರೆಡ್ ಡೆಸರ್ಟ್ನ ಮಾಡಿದ್ದೆ. ಸೊ ಈ ಒಂದು ರೆಸಿಪಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks for watching. Bye.